Hi everyone, ನೋಡ್ರಿ ಈ ವಿಡಿಯೋದಲ್ಲಿ ನಾವು SSC MTS English Grammar ಬಗ್ಗೆ ಡಿಸ್ಕಷನ್ ಮಾಡೋಣ. ಆಲ್ರೆಡಿ ಎರಡು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೀನಿ Fill in the Blanks ಒಳಗಡೆ ಟೂ ಟೈಪ್ಸ್. ಈಗ ನಾವು ಥರ್ಡ್ ಟೈಪ್ Prepositions ಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ್ರಿ. ಆ ತರ ಕ್ವಶನ್ಸ್ ಗಳು ಹೆಂಗ್ ಕೇಳ್ತಾರ, ಎಲ್ರಿಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಜಾಸ್ತಿ ವ್ಯೂಸ್ ಗಳಾದ್ರೆ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಆದ್ರೆ ನಾನು ಅಷ್ಟೇ ಎಲ್ಲ ಕಂಪ್ಲೀಟ್ ಕ್ಲಾಸ್ಗಳನ್ನ complete SSC MTS English Grammar ಮಾಡಿ ಹಾಕ್ತೀನಿ. ಇಲ್ಲ ನೀವು ಮಾಡ್ಲಿಲ್ಲ ಅಂದ್ರೆ ಕೂಡ ನಾನು ಕೂಡ ಕ್ಲಾಸಸ್ಗಳನ್ನ ಮಾಡಂಗಿಲ್ಲ, ನಾನು ಸ್ಟಾಪ್ ಮಾಡಿ ಬೇರೆದೇನಾದ್ರು ಮಾಡ್ತೀನಿ. ಯಾಕಂದ್ರೆ ಸಪೋರ್ಟ್ ಸಿಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಯಾಕೆ ನಾ ಸಪೋರ್ಟ್ ಮಾಡ್ಬೇಕು, ಸಿಂಪಲ್. ಎಸ್, ಸೊ ನೋಡ್ರಿ, ಅದೇ ತರ SSC MTS in Kannada ಅಂತಂದ್ ಹೇಳಿ ಟೆಲಿಗ್ರಾಮ್ ಐತೆ, ಸೊ ಅದಕ್ಕೆ ಜಾಯಿನ್ ಆಗ್ರಿ. ಅದ್ರಲ್ಲಿ ನಿಮ್ಗೆಲ್ಲಾ ವಿಡಿಯೋಸ್ಗಳು ಸಿಗ್ತಾವ ಸೀರಿಯಲ್ ಆಗಿ, GK, English, reasoning, ಆಮೇಲೆ ಮ್ಯಾಥ್ಸ್ ವಿಡಿಯೋಸ್ಗಳು. ನಾನು ಡೈರೆಕ್ಟ್ ಆಗಿ ನೋಡ್ರಿ ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಮಾಡ್ತೀನಿ. Fill in the Blanks ಒಳಗಡೆ ನಮ್ಮ ಎಕ್ಸಾಮ್ ಒಳಗಡೆ ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ 5 ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ 5 ಕ್ವಶನ್ಸ್ ಗಳಂತಂದ್ ಹೇಳಿದ್ರೆ ಎಷ್ಟ್ ಮಾರ್ಕ್ಸ್ ಆಗತ್ತೆ ಟೋಟಲ್ ಆಗಿ ಇಂಟು 3 ಅಂತಂದ್ ಹೇಳಿದ್ರೆ 15 ಮಾರ್ಕ್ಸ್ ಆಯ್ತು. ಎಷ್ಟಾಯ್ತಪ್ಪ ಅಂತಂದ್ ಹೇಳಿದ್ರೆ 15 ಮಾರ್ಕ್ಸ್. ಒಂದೊಂದ್ 10 ವಿಡಿಯೋಸ್ ಗಳನ್ನ ನೋಡ್ಬಿಟ್ಟು 15 ಮಾರ್ಕ್ಸ್ ಬರುತ್ತೆ ಅಂತಂದ್ ಹೇಳಿದ್ರೆ ಯಾಕೆ ವೇಸ್ಟ್ ಮಾಡ್ಕೊಳತ್ರಿ ಟೈಮ್? ಎಸ್, ಕಂಪ್ಲೀಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ರಿ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ರಿ, ಎಂಜಾಯ್ ಮಾಡ್ರಿ ಅಷ್ಟೇ. ನೋಡ್ರಿ, ಫಸ್ಟ್ ಟೈಪ್ ನಾವು ಏನ್ ಮಾಡಿದ್ವಿ ಅಂತಂದ್ ಹೇಳಿದ್ರೆ ಟೆನ್ಸಸ್ ಮೇಲೆ ನೋಡಿದ್ವಿ. ಸೆಕೆಂಡ್ ಟೈಮ್ ಏನ್ ಮಾಡಿದ್ವಿ ಅಂತಂದ್ ಹೇಳಿದ್ರೆ ಸಬ್ಜೆಕ್ಟ್ ಅಂಡ್ ವರ್ಬ್ ಅಗ್ರಿಮೆಂಟ್ ಮೇಲೆ ನೋಡಿದ್ವಿ. ಥರ್ಡ್ ಸೆಕ್ಷನ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ Prepositions ಗಳ ಮೇಲೆ ಬರುತ್ತೆ ಕ್ವಶನ್. Prepositions ಅಂದ್ರೆ ಏನು, ಈಗ ನಾನು ಅದೇ ಡಿಸ್ಕಷನ್ ಮಾಡ್ಕೊಂತ ಹೋಗ್ತೀನಿ ನೋಡ್ರಿ. ಇಲ್ಲಿ ಏನೈತ್ ನೋಡ್ರಿ ಕ್ವಶನ್, the cat, the cat ಐತ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಸಬ್ಜೆಕ್ಟ್ ಆಯ್ತು. The cat ಅನ್ನೋದೇನಂದ್ರ ಸಬ್ಜೆಕ್ಟ್ ಆಯ್ತು. ಜಂಪ್ಡ್, ಜಂಪ್ಡ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಇದೊಂದು ವರ್ಬ್ ಆಯ್ತು. ಸೊ ಜಂಪ್ಡ್ ಅಂತಂದ್ ಹೇಳಿದ್ರೆ ಇದು ವರ್ಬ್ ಆಯ್ತು. ಜಂಪ್ ಅಂದ್ರೆ ಹಾರಾಕತೈತೆ, ಅದು ಮ್ಯಾಲಿಂದ ಏನಪ್ಪಾ ಅಂತಂದ್ ಹೇಳಿದ್ರ ದಾಟ್ ಹೋಗುವಾಗ, ಸೊ ಆ ತರ ಹೇಳ್ತೀವಿ. ಅದಾದ ನಂತರ dash dash the fence, fence ಅಂತಂದ್ ಹೇಳಿದ್ರೆ ಬೇಲಿ ಅಂತಂದ್ ಹೇಳ್ತೀವಿ. ಸೊ ಬೇಲಿ ಟು ಎಸ್ಕೇಪ್ the dog ಅಂತಂದ್ ಹೇಳಿ. ಸೊ ಅದು ಡಾಗ್ ಇಂದ ಎಸ್ಕೇಪ್ ಮಾಡಕ್ ಏನಪ್ಪಾ ಅಂದ್ರ ಕ್ಯಾಟ್ ಜಂಪ್ ಮಾಡಾಯ್ತ ಫೆನ್ಸ್ ಇಂದ ಅಂತಂದ್ ಹೇಳಿ. ಫೆನ್ಸ್ ಮ್ಯಾಲಿಂದ ಅಂತಂದ್ ಹೇಳ್ತೀವಲ್ಲ ನಾವು, ಸಿಂಪಲ್ ಆಗಿ ಏನ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಯಾವ್ದ್ ಬೇಕಾದ್ ಬರ್ಲಿ ಮೇಲಿಂದ, the fence ಆಗಿರ್ಬೋದು ಅಥವಾ ವಾಲ್ ಆಗಿರ್ಬೋದು ಅಥವಾ ಇನ್ನಿತರ ವಸ್ತುಗಳಾಗಿರ್ಬೋದು. ಸೊ ಅದ್ರ ಮೇಲಿಂದ ಜಂಪ್ಡ್ ಅಂತ ಬಂತು ಅಂತಂತ ಹೇಳಿದ್ರೆ ಈ ವರ್ಡ್ ನ ಆಮೇಲೆ ಈ ವರ್ಡ್ ನ ನೋಡ್ಕೋಬೇಕು. ಸೊ ಮೇಲ್ಗಡೆಯಿಂದ ಹಾರ್ತಿದೆ ಅಥವಾ ಮೇಲ್ಗಡೆಯಿಂದ ಜಿಗಿತಾ ಇದೆ ಅಂತಂದ್ ಹೇಳಿ ಬಂತು ಅಂದ್ರ ನಾವು ಏನ್ ತಗೋತೀವಿ ಅಂದ್ರೆ ಓವರ್ ಅಂತಂದ್ ಹೇಳ್ತೀವಿ. So the cat jumped over the fence to escape the dog ಅಂತಂದ್ ಹೇಳಿ. ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಏನಾಗತ್ತಂದ್ರ ಓವರ್ ಅಂತಂದ್ ಹೇಳಿ ಆಗತ್ತೆ. ಎಸ್, ಇಲ್ಲಿ ನೋಡ್ರಿ ಅದರ್ ಆಪ್ಷನ್ಸ್ ಗಳು. ಈಗ ಫಾರ್ ಎಕ್ಸಾಂಪಲ್ ಆಟ್ ಅಂತಂದ್ ಹೇಳಿ ಬರುತ್ತೆ. ಸರ್ ನಾವು ಇದನ್ನ ಎಲ್ಲಿ ಯೂಸ್ ಮಾಡ್ಬೇಕ್ರಿ? ಸರ್ ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಸ್ಪೆಸಿಫಿಕ್ ಪಾಯಿಂಟ್ ಅಂತಂದ್ ಹೇಳ್ತೀವಿ. ತುಂಬಾ ಇಂಪಾರ್ಟೆಂಟ್ ಸ್ಪೆಸಿಫಿಕ್ ಪಾಯಿಂಟ್ ಅಲ್ಲಿ ಏನಂತಂದ್ ಹೇಳಿದ್ರೆ ಯೂಸ್ ಮಾಡ್ತೀವಿ, ನಿರ್ದಿಷ್ಟ ಬಿಂದು, specific point. So we use at when we think of something as a Precise point in a space or a specific location ಅಂತಂದ್ ಹೇಳ್ತೀವಿ. ಹೇಳ್ಬೇಕಂತಂದ್ ಹೇಳಿದ್ರೆ ನಿರ್ದಿಷ್ಟವಾಗಿರುವ ಒಂದು ಬಿಂದುವನ್ನ ನಾವೇನಂತಂದ್ ಹೇಳಿದ್ರೆ ಸೂಚನೆ ಮಾಡಕ. ಫಾರ್ ಎಕ್ಸಾಂಪಲ್ ಇವಾಗ ನಾವು ಹೇಳ್ತೀವಿ, ಎಕ್ಸಾಂಪಲ್ ಏನ್ ಕೊಡ್ತೀನಿ ಅಂತಂದ್ ಹೇಳಿದ್ರೆ ಬಸ್ ಸ್ಟಾಪ್ ಅಂತಂದ್ ಹೇಳ್ತೀನಿ. ಅದೊಂದು ನಿರ್ದಿಷ್ಟ ಪಾಯಿಂಟ್ ಅಲ್ಲ, ಅದೊಂದು ಬಸ್ ಸ್ಟ್ಯಾಂಡ್ ಅನ್ನೋದು ಏನಂತಂದ್ ಹೇಳಿದ್ರೆ ಅಲ್ಲೇ ಇರ್ತೈತೆ, ಅದು ಎಲ್ಲಿ ಬೇರೆ ಕಡೆ ಹೋಗಂಗಿಲ್ಲ. ಅಟ್ the bus stop ಅಂತಂದ್ ಹೇಳ್ತೀವಿ, ನಿರ್ದಿಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಆಮೇಲೆ ಎಂಟ್ರೆನ್ಸ್ ಅಂತಂದ್ ಹೇಳ್ತೀವಿ. ಯಾವಾಗ್ಲೂ ಏನಂತಂದ್ರೆ ಎಂಟ್ರೆನ್ಸ್ ಅಲ್ಲೇ ಇರುತ್ತೆ. ಸೊ ಅದ್ ಬಿಟ್ಟು ಎಂಟ್ರೆನ್ಸ್ ಬೇರೆ ಕಡೆ ಇರಂಗಿಲ್ಲ. ಅವಾಗ ಏನ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಅಟ್ the entrance ಅಂತಂದ್ ಹೇಳ್ತೀವಿ, ಅಟ್ the entrance. ಆಮೇಲೆ ನೆಕ್ಸ್ಟ್ ರೂಮ್ ಕಾರ್ನರ್ ಇರುತ್ತೆ. ರೂಮ್ ಕಾರ್ನರ್, ಕಾರ್ನರ್ ಅಲ್ಲೇ ಇರುತ್ತಲ್ಲ, ನೀವು ನೋಡಿರ್ತೀರಿ, ನಿಮ್ಗೆ ಗೊತ್ತಿರ್ತೈತಿ. ಸೊ ಅದಕ್ಕೋಸ್ಕರ ನಿರ್ದಿಷ್ಟ ಬಿಂದು, ಅದು ನಿರ್ದಿಷ್ಟ ಪಾಯಿಂಟ್, ಅಟ್ the corner ಅಂತಂದ್ ಹೇಳ್ತೀವಿ. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ನಿರ್ದಿಷ್ಟವಾಗಿ ಹೇಳ್ಬೇಕು ಅಂತಂದ್ ಹೇಳಿದ್ರೆ ಅಟ್ ಅಂತಂದ್ ಹೇಳ್ತೀವಿ. ಇದು ನಾರ್ಮಲ್ ಆಗಿ ಬಂದಾಗ. ಅದಾದ ನಂತರ ಟೈಮ್ ಬಂದಾಗ ನಾನು ಆಮೇಲೆ ಮತ್ತೆ ಹೇಳ್ಕೊಡ್ತೀನಿ. ಸೊ ಇದನ್ನ ಒಂದು ಟ್ರಿಕ್ ಬರ್ಕೊಡ್ರಿ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್ ಇನ್ ಅಂತಂದ್ ಹೇಳಿ ಬರುತ್ತೆ. ಸೊ ಇಲ್ಲಿ ಹಲವಾರು ರೂಲ್ಸ್ ಗಳು ಬರ್ತಾವ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಈಗ ಒಂದ್ ಹೇಳ್ಕೊಟ್ನಷ್ಟ. ಇನ್ ಅಂತಂದೇಳಿ, ಇನ್ ಎಲ್ಲಿ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಎನ್ಕ್ಲೋಸ್ಡ್ ಸ್ಪೇಸ್ ಇದ್ದಾಗ, ಎನ್ಕ್ಲೋಸ್ಡ್ ಸ್ಪೇಸ್ ಅಂತಂದ್ ಹೇಳ್ತೀವಿ. ಒಂದ್ ಯಾವ್ದಾದ್ರು ಆವೃತವಾಗಿರುವ ಜಾಗ. ಈಗ ಫಾರ್ ಎಕ್ಸಾಂಪಲ್, ಸೊ ಇನ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ when something is inside a box, when something is inside a box or inside a room or inside a country or defined boundary ಅಂತಂದ್ ಹೇಳ್ತೀವಿ, ಅಥವಾ ಡಿಫೈನ್ಡ್ ಬೌಂಡ್ರಿ. ಸೊ ಯಾವುದೋ ಒಂದಿರುತ್ತೆ ಈ ತರ ಡಿಫೈನ್ಡ್ ಬೌಂಡ್ರಿ, ಇಲ್ಲಿ ಏನಾದ್ರೂ ಒಳಗಡೆ ಏನಾದ್ರೂ ಇತ್ತು ಅಂತಂದ್ ಹೇಳಿದ್ರೆ ಅದನ್ನ ನಾವು ಅಲ್ಲಿ ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಇನ್ ಅಂತಂದ್ ಹೇಳ್ತೀವಿ. For example, in the room, in the car, in India, in the garden. So ಈ ರೀತಿ ಏನಂತಂದ್ ಹೇಳಿದ್ರೆ ಪ್ಲೇಸಸ್ ಗಳಿಗೆ ನಾವು ಇನ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಏನ್ ಬರುತ್ತಂತಂದ್ ಹೇಳಿದ್ರೆ ನಾವು ಆಲ್ರೆಡಿ ಹೇಳಿದ್ವಿ ಓವರ್ ಅಂತಂದ್ ಹೇಳಿ. ಸೊ ಯಾವ್ದಾದ್ರು ವಸ್ತುವಿನ ಮೇಲೆ ನಾವು ಏನಾದ್ರೂ ಕೆಲಸ ಆಗ್ತಾ ಇತ್ತು ಅಂತಂದ್ ಹೇಳಿದ್ರೆ ಅಲ್ಲಿ ನಾವು ಓವರ್ ಅಂತಂದ್ ಹೇಳಿ ಯೂಸ್ ಮಾಡ್ಬೇಕು. ಅಬೋವ್ ಅಂಡ್ ಮೂವಿಂಗ್ ಅಂತಂದ್ ಹೇಳಿ, ಅಬೋವ್ ಇರ್ಬೇಕು, ಆಮೇಲೆ ಅದು ಮೂವ್ ಆಗ್ತಾ ಇರ್ಬೇಕು, ಅವಾಗ ಓವರ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಅದಾದ ನಂತರ ಇನ್ನೊಂದ್ ಬಂತಲ್ಲ, ಇನ್ನೊಂದು ಆಪ್ಷನ್ ಐತ ಅಂಡರ್ ಅಂತಂದ್ ಹೇಳಿ. ಅಂಡರ್ ಅನ್ನ ನಾವೆಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ when something is sat, sorry, when something is at lower level, ತುಂಬಾ ಲೋವರ್ ಲೆವೆಲ್ ಏನಾದ್ರೂ ಒಂದಿತ್ತು ಅಂತಂದ್ ಹೇಳಿದ್ರೆ, ಅಥವಾ ಕವರ್ಡ್ ಬೈ ಸಮಥಿಂಗ್ ಎಲ್ಸ್ ಅಂತಂದ್ ಹೇಳಿ, ಏನಾದ್ರೂ ಕವರ್ಡ್ ಆಗಿತ್ತು ಅಂತ, ಕವರ್ಡ್ ಬೈ ಸಮಥಿಂಗ್ ಎಲ್ಸ್, ಯಾವ್ದಾದ್ರಿಂದ ಕವರ್ ಆಗಿತ್ತು ಅಂತಂದ್ ಹೇಳಿದ್ರೆ ನಾವು ಅಂಡರ್ ಅಂತಂದ್ ಹೇಳ್ತೀವಿ. For example, the cat is under the table. So table ಇರುತ್ತೆ, ಈ ಟೇಬಲ್ ಕೆಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ಯಾಟ್ ಕೂತ್ಕೊಂಡಿತ್ತು ಅಂತಂದ್ ಹೇಳಿದ್ರೆ the cat is under the table ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಈ ಗಿಡ ಇರುತ್ತೆ, ಗಿಡದ ಕೆಳಗಡೆ ಏನಂತಂದ್ ಹೇಳಿದ್ರೆ ಒಬ್ಬ ಕೂತ್ಕೊಂಡಿದ್ದ ಅಂತಂದ್ ಹೇಳಿದ್ರೆ he sat under the tree. ಅಂದ್ರ ಇದ್ರ ಕೆಳಗಡೆ ಏನಪ್ಪಾ ಅಂತಂದ್ ಹೇಳಿರುತ್ತೆ covered by something. So lower level, ಈ ಇಲ್ಲಿ ಕವರ್ ಏನಾಗೈತಿ, ಟ್ರೀದಿಂದ ಕವರ್ ಆಗೈತಿ, ಇಲ್ಲಿ ಕೆಳಗಡೆ ಅವ್ನು ಕೂತ್ಕೊಂಡಿದಾನ. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಯೂಸ್ ಮಾಡ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, next question.
ಸೊ ಇಲ್ಲಿ ನೋಡ್ರಿ, he has been living in the city, he has been living in the city dash dash 2010 ಅಂತಂದೈತೆ. So ಇಲ್ಲಿ ನಮ್ಗೆ ಏನಂತಂದ್ ಹೇಳಿದ್ರ ಇಲ್ಲಿ ಎರಡು ಬರ್ತಾವ. ಸೊ ಫಾರ್ ಅಂತಂದ್ ಹೇಳಿ ಬರುತ್ತ, ಸಿನ್ಸ್ ಅಂತಂದ್ ಹೇಳಿ ಬರ್ತೈತೆ. ಇಲ್ಲಿ ನಮ್ಗೆ ಆನ್ಸರ್ ಏನಾಗತ್ತ ಅಂತಂದ್ ಹೇಳಿದ್ರ ಸಿನ್ಸ್ ಅಂತಂದ್ ಹೇಳ್ತೀವಿ. He has been living in the city since 2010. So ಯಾಕ್ರಿ ಹಿಂಗ್ಯಾಕೆ ಯೂಸ್ ಮಾಡಿದ್ವಿ, ಸಿನ್ಸ್ ಅಂತಂದ್ ಹೇಳಿ ಯಾಕೆ ಯೂಸ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮಗೆ ಇವಾಗ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಎಲ್ಲಾದ್ರೂ ಸ್ಪೆಸಿಫಿಕ್ ಆಗಿ, ತುಂಬಾ ಇಂಪಾರ್ಟೆಂಟ್, ಸ್ಪೆಸಿಫಿಕ್ ಆಗಿ ಇಯರ್ ಇತ್ತು ಅಂತಂತ ಹೇಳಿದ್ರೆ ಓನ್ಲಿ, ಅಥವಾ ಸ್ಪೆಸಿಫಿಕ್ ಆಗಿ ಏನಾದ್ರೂ ಡೇ ಇತ್ತು ಅಂತಂತ ಹೇಳಿದ್ರೆ, ಅಥವಾ ಸ್ಪೆಸಿಫಿಕ್ ಆಗಿ ಟೈಮ್ ಇತ್ತು ಅಂತಂದ ಹೇಳಿದ್ರೆ ಅಲ್ಲಿ ನಾವು ಇದನ್ನ ಯೂಸ್ ಮಾಡ್ತೀವಿ. ಯಾವ ರೀತಿಯಾಗಿಪ್ಪ ಅಂತಂದ ಹೇಳಿದ್ರೆ, ಈಗ ನೋಡ್ರಿ, ಇಯರ್ ಇತ್ತು ಅಂತಂದ ಹೇಳಿದ್ರೆ 2010, since 2010, since 2015, since 2020 ಅಂತಂದ ಹೇಳಿ. ಬಟ್ ಅದೇ ಡೇ ಅಂತ ಬಂತು ಅಂತಂದ ಹೇಳಿದ್ರೆ ಓನ್ಲಿ ಡೇ ಅಷ್ಟೇ ಇರ್ಬೇಕು, ಪ್ರಾಪರ್ ಸ್ಪೆಸಿಫಿಕ್ ಆಗಿ ಸಿನ್ಸ್ ಮಂಡೇ, ಸಿನ್ಸ್ ಟ್ಯೂಸ್ಡೇ ಈ ತರ ಯೂಸ್ ಮಾಡ್ತೀವಿ. ಟೈಮ್ ಅಂತ ಬಂತು ಅಂತಂದ ಹೇಳಿದ್ರೆ 9 AM, since 9 AM, since 8 AM ಅಂತಂದ ಹೇಳಿ. ಎಲ್ಲ ಮಿಕ್ಸ್ ಇತ್ತು ಅಂತಂದ ಹೇಳಿದ್ರೆ ಬೇರೆ ಯೂಸ್ ಮಾಡ್ತೀವಿ. ಓನ್ಲಿ ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ಆಗಿ ಇಯರ್ ಅಥವಾ ಡೇ ಅಥವಾ ಟೈಮ್ ಇತ್ತು ಅಂತಂದ ಹೇಳಿದ್ರೆ ನಾವ್ ಅಲ್ಲಿ ಏನ್ ಯೂಸ್ ಮಾಡ್ತೀವಿ, ಸಿನ್ಸ್ ಅಂತಂದ ಹೇಳಿ ಯೂಸ್ ಮಾಡ್ತೀವಿ. ಎಲ್ರಿಗೂ ಕ್ಲಿಯರ್? ಇವಾಗ ಅದರ್ ಥಿಂಗ್ಸ್ ಯೂಸ್ ಮಾಡ್ಕೊಳ್ಳೋಣ. ಇವಾಗ ಹೆಂಗಂತಂದ್ರೆ ಸಿನ್ಸ್ ಆಯ್ತು ಟೈಮ್ ಅಂತ ಬಂದಾಗ. ಈಗ ಫಾರ್ ಎಕ್ಸಾಂಪಲ್ ಸರ್ ಫಾರ್ ಅಂತಾನು ಯೂಸ್ ಮಾಡ್ತಾರಲ್ರಿ. ಫಾರ್ ಅನ್ನ ಯಾವಕ್ಕೆ ಯೂಸ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಪೀರಿಯಡ್ ಆಫ್ ಟೈಮ್ ಅಂತಂದ್ ಹೇಳ್ತೀವಿ. ಪೀರಿಯಡ್ ಆಫ್ ಟೈಮ್ ಅಥವಾ ಸಮಯದ ಅವಧಿಯನ್ನ ಹೇಳುವಾಗ, ಒಂದ್ ಕೆಲ್ಸ ಎಷ್ಟು ಸಮಯದವರೆಗೆ ನಡೀತು, ಡ್ಯೂರೇಷನ್, ಟೈಮ್ ಡ್ಯೂರೇಷನ್ ಅಂತಂದ್ ಹೇಳ್ತೀವಲ್ಲ. ಸೊ ಅಲ್ಲಿ ಏನ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಇದನ್ನ ಫಾರ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಹೆಂಗಂತಂದ್ ಹೇಳಿದ್ರೆ ಫಾರ್ 2 ಅವರ್ಸ್. ಎಷ್ಟ್ ಅವರ್? For 2 hours. 2 hours ಅನ್ನೋದು ಒಂದು ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಪೀರಿಯಡ್ ಆಫ್ ಟೈಮ್ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ 5 ಡೇಸ್ ಅಂತಂದೈತೆ. 5 ಡೇಸ್ ಇಲ್ಲಿ ನಂಬರ್ ಐತಿ, ಅದಾದ ನಂತರ ವರ್ಡ್ ಐತೆ. 5 ಡೇಸ್, 5 ಡೇಸ್ ಅನ್ನೋದೇನು ಸರ್, ಇದೊಂದು ಟೈಮ್ ಆಫ್ ಪೀರಿಯಡ್, 5 ದಿನ ಒಂದು ಅವಧಿ ಅಲ್ಲ ಇದ. ಸೊ ಅದಕ್ಕೋಸ್ಕರ ಫಾರ್ 5 ಡೇಸ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಫಾರ್ 10 ಇಯರ್ಸ್ ಅಂತಂದ್ ಹೇಳ್ತೀವಿ. ನೋಡ್ರಿ ಇಲ್ಲಿ ನಂಬರು ಮತ್ತೇನಂತಂದ್ ಹೇಳಿದ್ರೆ ವರ್ಡ್ ಬಂದೈತೆ. ಸೊ ಆ ತರ ಬಂದಾಗ 10 years, for 10 years. So ಅದೊಂದು ಅವಧಿ ಅಂತಂದ್ ಹೇಳ್ತೀವಿ. ಅದ 2010 ಅಂತ ಬಂತು ಅಂತಂದ್ ಹೇಳಿದ್ರೆ ಸರ್ ಅದು ಸಿನ್ಸ್, ಯಾಕಂದ್ರೆ ಸ್ಪೆಸಿಫಿಕ್ ಪಾಯಿಂಟ್ ಐತೆ, ಯಾವಾಗ ಸ್ಪೆಸಿಫಿಕ್ ಆಗಿ ಪ್ರಾರಂಭವಾಗಿತ್ತು ಅಂತಂದ್ ಐತೆ ನಾವ್ ಹೇಳ್ತೀವಲ್ಲ. ಬಟ್ ಅದ್ರ ಇಲ್ಲಿ ನಿರ್ದಿಷ್ಟ ಅವಧಿ ಅಂತಂದ್ ಹೇಳ್ತೀವಿ, ಫಾರ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಇದು ಎಲ್ರಿಗೂ ಅರ್ಥ ಆಯ್ತಾ? ಸೊ ಯಾವಾಗ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿ. ಎಸ್, ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತೇನಪ್ಪಾ ಅಂತಂದ್ ಹೇಳಿದ್ರೆ ಫ್ರಾಮ್ ಅಂತಂದ್ ಹೇಳಿ ಬರುತ್ತೆ. ಫ್ರಾಮ್ ಅಂತಂದ್ ಹೇಳಿದ್ರೆ ಸ್ಟಾರ್ಟಿಂಗ್ ಪಾಯಿಂಟ್. ಫ್ರಾಮ್ ಅಂತಂದ್ ಹೇಳಿದ್ರೆ ನಾವ್ ಎದಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಯೂಸ್ ಮಾಡ್ತೀವಿ. ಆರಂಭದ ಬಿಂದು ಅಥವಾ ಸ್ಟಾರ್ಟಿಂಗ್ ಪಾಯಿಂಟ್ ಏನಂತಂದ್ ಹೇಳಿದ್ರೆ ಫ್ರಾಮ್ ಅಂತಂದ್ ಯೂಸ್ ಮಾಡ್ತೀವಿ. ಹೆಂಗ ಇದು ಸೇಮ್ ಎಕ್ಸಾಕ್ಟ್ಲಿ ಆಲ್ಮೋಸ್ಟ್ ಏನಂತಂದ್ರೆ ಸಿನ್ಸ್ ಗತೆಗನ ಯೂಸ್ ಆಗತ್ತ, ಸಿನ್ಸ್ ಗತೆಗನ ಯೂಸ್ ಆಗತ್ತ. ಬಟ್ ಆದ್ರೆ ಇಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ಜಾಸ್ತಿ ಫ್ರಾಮ್ ಟು ಅಂತಂದ್ ಹೇಳಿ ಬಳಸ್ತಾರ. ಸೊ ಫ್ರಾಮ್ ಅಂತಂದ್ ಬಂತು ಅಂತಂದ್ ಹೇಳಿದ್ರೆ ಆ ಸೆಂಟೆನ್ಸ್ ಒಳಗಡೆ ಟು ಅಂತಂದ್ ಇದ್ದೇ ಇರ್ತೈತೆ. ಫ್ರಾಮ್ ಟು ಅಂತಂದ್ ಹೇಳಿ ಕಂಪಲ್ಸರಿ ಇದ್ದೇ ಇರ್ತೈತೆ ಆ ಸೆಂಟೆನ್ಸ್ ಒಳಗಡೆ. ಇದ್ ನಾವು ಕಂಡುಹಿಡಿಬೇಕಂತಂದ್ ಹೇಳಿದ್ರೆ ಟು ಅಂತಂದ್ ಇತ್ತು ಅಂತಂದ್ ಹೇಳಿದ್ರೆ ಆಲ್ಮೋಸ್ಟ್ ಏನಂತಂದ್ ಹೇಳಿದ್ರೆ ಆ ಸೆಂಟೆನ್ಸ್ ಒಳಗಡೆ ಫ್ರಾಮ್ ಅಂತಂದ್ ಹೇಳಿ ಬರಬೇಕು. For example, from 10 AM to ಏನಂತಂದ್ ಹೇಳಿದ್ರೆ 5 PM ಅಂತಂದ್ ಹೇಳ್ತೀವಿ. ಅದಾದ ನಂತರ from Monday to ಏನಂತಂದ್ ಹೇಳಿದ್ರೆ ಫ್ರೈಡೆ ಅಂತಂದ್ ಹೇಳ್ತೀವಿ. ಈ ತರ ಸೆಂಟೆನ್ಸ್ ಗಳು ಬಂದಾಗ ನಾವು ಫ್ರಾಮ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಕ್ಲಿಯರ್ ಏನ್ರಪ್ಪ ಎಲ್ರಿಗೂ? ಅದಾದ ನಂತರ ಇನ್ನೊಂದು ಬರ್ತೈತ ಅಂಟಿಲ್ ಅಂತಂದ್ ಹೇಳಿ. ಸೊ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಅಂಟಿಲ್ ಅಂತ ಬಂತು. ಅಂಟಿಲ್ ನ ಎದಕ್ಕೆ ಯೂಸ್ ಮಾಡ್ತಾರ ಅಂತಂದ್ ಹೇಳಿದ್ರೆ end point, to the point ಅಂತಂದ್ ಹೇಳ್ತೀವಿ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ ಹೇಳಿದ್ರೆ ಎಂಡ್ ಪಾಯಿಂಟ್, ಎಲ್ಲಿವರೆಗೂ? ನಾಳೆವರೆಗೂ, ಅಂಟಿಲ್ ಟುಮಾರೋ ಅಂತಂದ್ ಹೇಳ್ತೀವಿ. ನಾಳೆವರೆಗೂ, ಅಂಟಿಲ್ ಟುಮಾರೋ. ಅದಾದ ನಂತರ ಎಲ್ಲಿವರೆಗೂಪ? ನಾನ್ ರಿಟರ್ನ್ ಬರೋವರೆಗೂ, ಅಂಟಿಲ್ I come back ಅಂತಂದ್ ಹೇಳಿ. ನಾನ್ ರಿಟರ್ನ್ ಬರೋವರೆಗೂ, ಅಂಟಿಲ್ I come back. ಅಥವಾ ಇನ್ನೊಂದ್ ಹೇಳ್ತೀವಿ, ರವಿವಾರವರೆಗೂ ನೋಡೋ ಅಂತಂದ್ ಹೇಳಿ, ಅಂಟಿಲ್ ಸಂಡೇ ಅಂತಂದ್ ಹೇಳ್ತೀವಿ. ಸೊ ಈ ತರ ಹೇಳುವಾಗ ಏನಂತಂದ್ ಹೇಳಿದ್ರೆ ಅಂಟಿಲ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡೋಣ ನೋಡ್ರಿ. ನಂತರ ನೆಕ್ಸ್ಟ್ ಕೆಲವೊಂದು ಥಿಂಗ್ಸ್ ಗಳು ಬರ್ತಾವ ನೋಡ್ರಿ. She is fond dash dash listening to classic music ಅಂತಂದ್ ಹೇಳಿ. ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ FOND ಅಂತಂದ್ ಹೇಳಿದ್ರೆ ಲೈಕಿಂಗ್ ಸಮಥಿಂಗ್ ಅಂತಂದ್ ಹೇಳಿ. ಸೊ ಈ ರೀತಿಯಾಗಿ ಕೆಲವೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅಡ್ಜೆಕ್ಟಿವ್ ಅಂತಂದ್ ಹೇಳ್ತೀವಿ. ಕೆಲವೊಂದ್ ಏನಂತಂದ್ ಹೇಳಿದ್ರೆ ಅಡ್ಜೆಕ್ಟಿವ್ ಬರ್ತಾವ. ಆ ಅಡ್ಜೆಕ್ಟಿವ್ ಆದ ನಂತರ ಕಂಪಲ್ಸರಿ ಏನಂತಂದ್ ಹೇಳಿದ್ರೆ ಆಫ್ ಅಂತಂದ್ ಹೇಳಿ ಬರ್ಲೇಬೇಕಾಗತ್ತ. ಸೊ ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಟ್ರಿಕ್ಸ್ ಅಂತ ಅಂತದೇನಿಲ್ಲ. ಯಾಕಂತಂದ್ ಹೇಳಿದ್ರೆ ಕೆಲವೊಂದು ವರ್ಡ್ಸ್ ಗಳು ಬರ್ತಾವ, ಅಡ್ಜೆಕ್ಟಿವ್ಸ್ ನಾನು ಹೇಳ್ತೀನಿ ಅದನ್ನ. ಸೊ ಅವುಗಳಾದ ನಂತರ ಸೆಂಟೆನ್ಸ್ ಒಳಗಡೆ ಕಂಪಲ್ಸರಿ ಬರ್ಲೇಬೇಕು ಆಫ್ ಅಂತಂದ್ ಹೇಳಿ. ಸೊ ಫಾರ್ ಎಕ್ಸಾಂಪಲ್ ಯಾವ್ಯಾವ ಅಂತಂದ್ ಹೇಳಿದ್ರೆ ಒಂದ್ ಲಿಸ್ಟ್ ಕೊಡ್ತೇನೆ, ಇನ್ನೊಂದ್ ಬರುತ್ತೆ ಅವಾಗೂ ಹೇಳ್ತೀನಿ, ಅದನ್ನೂ ಹೇಳ್ತೀನಿ. ಫಸ್ಟ್ ಏನಂತಂದ್ ಹೇಳಿದ್ರೆ ಈ ತರ ವರ್ಡ್ಸ್ ಗಳು ಬಂದಾಗ ಇಲ್ಲಿ ಏನ್ ಬಂತು, FOND ಅಂತಂದ್ ಬಂತ. ಇನ್ನೊಂದ್ ಬರುತ್ತೆ ಏನಂತಂದ್ ಹೇಳಿದ್ರೆ ಅಫ್ರೇಡ್ ಅಂತಂದ್ ಹೇಳಿ ಬರುತ್ತೆ. ಇನ್ನೊಂದ್ ಏನಂದ್ರೆ ಅಫ್ರೇಡ್, ಅಫ್ರೇಡ್ ಆಫ್ ಅಂತಂದ್ ಹೇಳ್ತೀವಿ. ಸೊ ಅಫ್ರೇಡ್ ಆದ್ ಎಲ್ಲೆಲ್ಲಿ ಅಫ್ರೇಡ್ ಅಂತ ಯೂಸ್ ಮಾಡ್ತೀರಿ, ಅದಾದ ನಂತರ ನೆಕ್ಸ್ಟ್ ಕಂಪಲ್ಸರಿ ಆಫ್ ಅಂತ ಯೂಸ್ ಮಾಡ್ಲೇಬೇಕು. ಅದಾದ ನಂತರ ಇನ್ನೊಂದು ಯೂಸ್ ಮಾಡ್ತಿರಲ್ರ ಸರ್, ಪ್ರೌಡ್ ಅಂತಂದೇಳಿ. So proud of you my boy ಅಂತಂದೇಳಿ, ಪ್ರೌಡ್ ಆಫ್ ಹರ್ ಸನ್ ಅಂತಂದೇಳಿ. ಸೊ ಎಸ್, ಪ್ರೌಡ್ ಆಫ್ ಅಂತಂದೇಳಿ. ಸೊ ಪ್ರೌಡ್ ಅಂತ ಬಂತಂತ ಹೇಳಿದ್ರೆ ಅದಾದ ನಂತರ ಆಫ್ ಅಂತಂದ ಹೇಳಿ ಯೂಸ್ ಮಾಡ್ಲೇಬೇಕು. ಅದಾದ ನಂತರ FULL full of, FULL ಆದ ನಂತರ ಕೂಡ ಈ ತರ ಏನಂತಂದ ಹೇಳಿದ್ರೆ ಹಲವಾರು ವರ್ಡ್ಸ್ ಗಳು ಬರ್ತಾವ, ಅವುಗಳಾದ ನಂತರ ಆಫ್ ಬರ್ಲೇಬೇಕಾಗತ್ತೆ. ಅದಾದ ನಂತರ ಇನ್ನೊಂದು ಬರುತ್ತೆ. ಸೊ ಏನಾದ್ರು ಯಾರ್ದಾದ್ರು ಅಥವಾ ಯಾವುದರದ್ದು ಅಂತಂದ್ ಹೇಳ್ಬೇಕು ಅಂತ ಬಂದಾಗ, ಅಂದ್ರ ಎರಡು ವಸ್ತುಗಳ ನಡುವಿನ ಸಂಬಂಧವನ್ನ ಹೇಳುವಾಗ, ಇವಾಗ ಕಲರ್ ಐತಿ, ಅದಾದ ನಂತರ ಕಾರ್ ಐತಿ. ಸೊ ಕಲರ್ ಐತಿ, ಕಾರ್ ಐತಿ, ಇವ್ರ ಎರಡರ ನಡುವಿನ ಸಂಬಂಧ ಹೇಳ್ಬೇಕಂತಂದ ಹೇಳಿದ್ರೆ ಆಫ್ ಅಂತ ಬರುತ್ತೆ. The colour of the car ಅಂತಂದ ಹೇಳಿ, the colour of the car ಅಂತಂದ್ ಹೇಳ್ತೀವಿ. ಅದಾದ ನಂತರ ಗ್ಲಾಸ್ ಐತಿ, ಅದಾದ ನಂತರ ವಾಟರ್ ಐತಿ, ಗ್ಲಾಸ್ ಐತಿ, ವಾಟರ್, ಇವ್ರ ಎರಡರ ನಡುವಿನ ಸಂಬಂಧ ಏನು? The glass of water ಅಂತಂದ್ ಹೇಳ್ತೀವಿ, the glass of water. ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತೀವಿ.
ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ ಇಲ್ಲಿ. ಏನೈತೆ ಅಂತಂದ್ ಹೇಳಿದ್ರೆ the meeting is scheduled dash dash 10 AM ಅಂತಂದೈತೆ. So ಇಲ್ಲಿ ನಾ ನಿಮ್ಗೆ ಹೇಳಿದಿನ ಆಲ್ರೆಡಿ, ಕೆಲವೊಂದು ಡಿಸ್ಕಷನ್ ಆಗಿದಾವ. ಏನಂತಂದ್ ಹೇಳ್ತೀವಿ, ಒಂದು ಸ್ಪೆಸಿಫಿಕ್ ಟೈಮ್ ಅಂತಂದಿತ್ತು ಅಂತಂದ್ ಹೇಳಿದ್ರೆ ಅಲ್ಲಿ ನಾವು ಏನಂತ ಯೂಸ್ ಮಾಡ್ತೀವಿ, ಆಟ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಆಟ್ ಅಂತಂದ್ ಹೇಳಿ ಪ್ರಿಸೈಸ್ ಟೈಮ್, ಸ್ಪೆಸಿಫಿಕ್ ಪಾಯಿಂಟ್ ಅಂತಂದಿತ್ತು ಅಂತಂದ್ ಹೇಳಿದ್ರ. ಸೊ ಇಲ್ಲಿ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಆಟ್ ಅಂತಂದ್ ಹೇಳಿ ಬರುತ್ತೆ. ಸೊ ಇನ್ನೂ ಕೆಲವೊಂದಿದಾವ, ಅವುಗಳನ್ನು ಡಿಸ್ಕಷನ್ ಮಾಡೋಣ. ಎಸ್, ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಏನ್ ಯೂಸ್ ಮಾಡೋಣ ಅಂತಂದ್ ಹೇಳಿದ್ರೆ ಇನ್ ಬಗ್ಗೆ ನೋಡೋಣ. ಇನ್ ಬಗ್ಗೆ ಏನ್ ಹೇಳತ್ತ ಅಂತಂದ್ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಡೈರೆಕ್ಟ್ ಆಗಿ ಎಕ್ಸಾಂಪಲ್ಸ್ ಗಳನ್ನ ಹೇಳ್ಬಿಡ್ತೀನಿ. ಇವಾಗ ಇನ್ ಅಂತಂದ್ ಹೇಳಿ ಯಾವಾಗ ಯೂಸ್ ಮಾಡ್ತೀರಿ? ಸೊ ಇವಾಗ ತಿಂಗಳುಗಳು ಅಥವಾ ವರ್ಷಗಳು ಅಥವಾ ಶತಮಾನಗಳು ಅಥವಾ ದೀರ್ಘ ಅವಧಿಗಳು ಬಂದು ಅಂತಂದ್ ಹೇಳಿದ್ರೆ, ಈಗ ನಾನು 2025 ಐತ, ಇನ್ 2025 ನಾನು ಏನಾದ್ರು ಹೇಳ್ಬೇಕಂದ್ರೆ in 2025, in January, in January ಅಥವಾ ಇನ್ the morning ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಆನ್ ಅಂತಂದ್ ಹೇಳಿ ಯಾವಾಗ ಮಾಡ್ತೀವಿ, ದಿನಗಳು ಮತ್ತು ದಿನಾಂಕಗಳು ಬಂತು ಅಂತಂದ್ ಹೇಳಿದ್ರೆ. ನೋಡ್ರಿ, ಆನ್ ಅಂತಂದ್ ಹೇಳಿ ಯಾವಾಗ ಮಾಡ್ತೀವಿ ಅಂತಂದ್ ಹೇಳಿದ್ರೆ ದಿನಗಳು ಮತ್ತು ದಿನಾಂಕಗಳು ಬಂತು ಅಂತಂದ್ ಹೇಳಿದ್ರೆ ದಿನಾಂಕಗಳು ಅಲ್ಲಿ ಆನ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. On Monday, on 15th August, on my birthday ಅಂತಂದ್ ಹೇಳಿ, ಆನ್ ದಿವಾಲಿ ಅಂತಂದ್ ಹೇಳಿ. ಸೊ ಇವಾಗ ಏನಂತಂದ್ ಹೇಳಿದ್ರೆ ದಿನಗಳು ದಿನಾಂಕಗಳು. ಆಟ್ ಅಂತಂದ್ ಹೇಳಿ ಯಾವಾಗ ನಿಖರವಾದ ಕ್ಷಣಗಳನ್ನ ಹೇಳುವಾಗ 10 AM, at 10 AM, at noon, at sunset, at sunrise ಅಂತಂದ್ ಹೇಳಿ ಈ ರೀತಿಯಾಗಿ ಬರ್ತಾವ. ಸೊ ಇವಾಗ ಏನಂತಂದ್ ಹೇಳಿದ್ರೆ ಆಲ್ರೆಡಿ ತುಂಬಾ ಥಿಂಗ್ಸ್ ಗಳನ್ನ ಹೇಳಿದೀನಿ, ಮತ್ತೆ ತಲೆ ಒಳಗಡೆ ಏನಂತಂದ್ ಹೇಳಿದ್ರೆ ಅದು ಕನ್ಫ್ಯೂಸ್ ಆಗೋದ್ ಬೇಡ. ಸೊ ನಾನು ಇವಾಗ ಒಂದೊಂದಷ್ಟ, ಇವಾಗ ಏನೈತಲ್ಲ ಒಂದೊಂದಾಗಿ ಅಷ್ಟೇ ಡಿಸ್ಕಷನ್ ಮಾಡ್ಕೊಂತ ಹೋಗ್ತೀನಿ. ಉಳಿದಿರೋ ಪ್ರಿಪೋಸಿಷನ್ಸ್ ಗಳನ್ನ ಮತ್ ನಾನು ನೆಕ್ಸ್ಟ್ ಯಾವಾಗಾದ್ರೂ ಡಿಸ್ಕಷನ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋವನ್ನ ಅಪ್ಲೋಡ್ ಮಾಡುವಾಗ. ಈಗ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನೈತೆ ಅಂತಂದ್ ಹೇಳಿದ್ರೆ ಡಿವೈಡ್ the next question ಐತಪ್ಪಾ ಅಂತಂದ್ರೆ divide these sweets, divide these sweets dash dash the two brothers ಅಂತಂದ್ ಐತೆ. ಟೂ ಬ್ರದರ್ಸ್, ಸೊ ಸ್ವೀಟ್ಸ್ ಐತೆ, ಆಮೇಲೆ ಡಿವೈಡ್ ಅಂತಂದ್ ಐತೆ. ಸೊ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರ ತುಂಬಾ ಇಂಪಾರ್ಟೆಂಟ್ ಆನ್ಸರ್ ಏನ್ ಬರತ್ತ ಅಂತಂದ್ ಹೇಳಿದ್ರ ಬಿಟ್ವೀನ್ ಅಂತಂದ್ ಹೇಳಿ ಬರುತ್ತೆ. ಬಿಟ್ವೀನ್ ಅಂತಂದ್ ಹೇಳಿ ಬಂದಾಗ ಏನಂತಂದ್ ಹೇಳಿದ್ರೆ ಟೂ ಪೀಪಲ್ ಅಥವಾ ಟೂ ಥಿಂಗ್ಸ್ ಇತ್ತು ಅಂತಂದ್ ಹೇಳಿದ್ರ, ಟೂ ಪೀಪಲ್ ಅಥವಾ ಟೂ ಥಿಂಗ್ಸ್ ಇತ್ತು ಅಂತಂದ್ ಹೇಳಿದ್ರ ಅವಾಗ ಏನಂತಂದ್ ಹೇಳಿದ್ರ ಅಲ್ಲಿ ಲಾಜಿಕ್ ಟೂ ಥಿಂಗ್ಸ್ ಅಥವಾ ಟೂ ಏನಾದ್ರೂ ಇತ್ತಂದ್ರೆ ಡಿವೈಡ್ ಮಾಡೋದು ಈ ತರ ಬಂತು ಅಂತಂದ್ ಹೇಳಿದ್ರೆ ಅದನ್ನ ನಾವು ಬಿಟ್ವೀನ್ ಅಂತಂದ್ ಹೇಳ್ತೀವಿ. ಎಸ್, ಇವಾಗ ಹೆಂಗ ಸರ್ ನಾನು ಎಕ್ಸಾಂಪಲ್ ಕೊಡ್ತೀನಿ, ತುಂಬಾ ಎಕ್ಸಾಂಪಲ್ಸ್ ಕೊಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ರಾಮ ಅಂಡ್ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಶ್ಯಾಮ ಅಂತಂದೈತೆ. ರಾಮ ಅಂಡ್ ಶ್ಯಾಮ, ನಾನು ಏನೋ ಒಂದು ಹೇಳ್ಬೇಕು ಅವ್ರಿಗೆ, ಬಿಟ್ವೀನ್ ರಾಮ ಅಂಡ್ ಶ್ಯಾಮ ಅಂತಂದ್ ಹೇಳಿ ನಾವು ಯೂಸ್ ಮಾಡ್ಬೋದು. ಬಿಟ್ವೀನ್ ರಾಮ ಅಂಡ್ ಶ್ಯಾಮ ಅಂತಂದ್ ಹೇಳ್ಬೋದು. ಅದಾದ ನಂತರ ಬಿಟ್ವೀನ್ ಟೂ ಕಂಟ್ರೀಸ್ ನೇಮ್ ಯಾವ್ದಾದ್ರು ಹೇಳ್ಬೋದು ನಾವು, ಬಿಟ್ವೀನ್ the two countries ಅಂತಂದ್ ಹೇಳ್ಬೋದು. Between 5 PM to 6 PM ಅಂತಂದ್ ಹೇಳ್ಬೋದು. ಅಂದ್ರೆ ಇಲ್ಲಿ ಎರಡು ವ್ಯಕ್ತಿಗಳು ಅಥವಾ ವಸ್ತುಗಳು ಅಥವಾ ಗುಂಪುಗಳ ನಡುವಿನ ಸಂಬಂಧವನ್ನ ಹೇಳುವಾಗ ಏನ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಬಿಟ್ವೀನ್ ಅಂತಂದ್ ಯೂಸ್ ಮಾಡ್ತೀವಿ. ಇಲ್ಲಿ ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ಎರಡು ಥಿಂಗ್ಸ್ ಗಳು ಇರ್ಲೇಬೇಕು. ಸರ್, ಎರಡು ಥಿಂಗ್ಸ್ ಗಳಿಗಿಂತನೂ ಜಾಸ್ತಿ ಇದ್ವು ಅಂತಂದ್ ಹೇಳಿದ್ರೆ, ಒಂದು ಗುಂಪಿತ್ತು ಅಥವಾ ಎರಡಕ್ಕಿಂತ ಹೆಚ್ಚಿದ್ವು ಅಂತಂದ್ ಹೇಳಿದ್ರೆ ಅವಾಗ ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಅಮಾಂಗ್ ಅಂತ ಯೂಸ್ ಮಾಡ್ತೀವಿ. ಅವಾಗ ಏನ್ ಯೂಸ್ ಮಾಡ್ತೀವಿ? ಅಮಾಂಗ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಗ್ರೂಪ್ ಇತ್ತು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಅಥವಾ ಹೆಚ್ಚು ಜನರು ಅಥವಾ ಹೆಚ್ಚು ವಸ್ತುಗಳಿದ್ವು ಅಂತಂದ್ ಹೇಳಿದ್ರೆ ಅಲ್ಲಿ ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಅಮಾಂಗ್ ಅಂತಂದ್ ಹೇಳಿ ಮಾಡ್ತೀವಿ. ಅಮಾಂಗ್ the students ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಸ್ಟೂಡೆಂಟ್ಸ್ಗಳು ಬಹಳ ಜನ ಅದಾರ, ಅಮಾಂಗ್ the students ಅಂತಂದ್ ಹೇಳ್ತೀವಿ. ಅದಾದ ನಂತರ ಅಮಾಂಗ್ the villagers ಅಂತಂದ್ ಹೇಳ್ತೀವಿ, ಅಮಾಂಗ್ the villagers ಅಂತಂದ್ ಹೇಳ್ತೀವಿ. ಅದಾದ ನಂತರ ಅಮಾಂಗ್ the crowd, crowd ಅಂತಂದ್ ಹೇಳಿದ್ರೆ ಒಬ್ಬರ ಇಬ್ಬರಲ್ಲ, ಅಮಾಂಗ್ the crowd ತುಂಬಾ ಜನ ಇರ್ತಾರ. ಸೊ ಬಿಟ್ವೀನ್ ಅಂಡ್ ಅಮಾಂಗ್ ನಡುವೆ ಏನಂತಂದ್ರೆ ಇದು ಡಿಫ್ರೆನ್ಸ್. ಇದನ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ ನೆಕ್ಸ್ಟ್ ಟಾಪಿಕ್ ಮೇಲೆ. ಜೈ ಹಿಂದ್.